ಬಿಜೆಪಿ ವಿರುದ್ಧ ಖಾಲಿ ಚೊಂಬಿನ ಒಂದು ಅಭಿಯಾನವನ್ನು ನಡೆಸಲಾಗ್ತಾ ಇತ್ತು, ಹೋರಾಟ ಕೂಡ ನಡೀತು. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಖಾಲಿ ಚೊಂಬಲ್ಲ, ಅದು ಅಕ್ಷಯ ಪಾತ್ರೆ ಎಂಬ HD ಕುಮಾರಸ್ವಾಮಿಯವರ ಹೇಳಿಕೆಗೆ, HD ದೇವೇಗೌಡರ ಹೇಳಿಕೆಗೆ ಇದೀಗ ಕಂದಾಯ ಸಚಿವ krishna byregowda ತಿರುಗೇಟು ಕೊಟ್ಟಿದ್ದಾರೆ. ಕೆಲಸ ಆಗಬೇಕಾದಾಗ ಹೊಗಳೋದು ಸಾಮಾನ್ಯ, ಹಾಗೆ ಹೊಗಳಿ ದೇವೇಗೌಡರೇ ಪರಿಹಾರವನ್ನ ಕೊಡಿಸ್ಬಿಡ್ಲಿ. ಈಗ ದೇವೇಗೌಡರು ಹೊಗಳ್ತಾ ಇದ್ದಾರೆ, ಹೀಗಾಗಿ ದೇವೇಗೌಡರೇ ಹೊಗಳಿ ಪರಿಹಾರವನ್ನ ಕೊಡಿಸ್ಲಿ. ಅಕ್ಷಯ ಪಾತ್ರೆಯಲ್ಲಿ ನಮಗೆ ಮೃಷ್ಟಾನ್ನ ಬೇಡ, ಅವಲಕ್ಕಿ ಕೊಟ್ಟರು ಸಾಕು, ಅದನ್ನೇ ಕೊಡಿಸಿ ಸ್ವಾಮಿ ಅಂತ krishna byregowda ಟಾಂಟ್ ಕೊಟ್ಟಿದ್ದಾರೆ. ಇನ್ನು ಮೇಕೆದಾಟು ಯೋಜನೆ ಬಗ್ಗೆ ಅನುಮತಿ ಕೊಡಿಸಿ ಸ್ವಾಮಿ, ಅಕ್ಷಯ ಪಾತ್ರೆಯ ಟ್ರೈಲರ್ ತೋರಿಸಿ ಸ್ವಾಮಿ ಅಂತ krishna byregowda ಮಾಜಿ ಪ್ರಧಾನಿಯವರನ್ನ ಲೇವಡಿ ಮಾಡಿದ್ದಾರೆ.
ಭದ್ರಾದಲ್ಲಿ 5,000 ಅಕ್ಷಯ ಪಾತ್ರೆ. ನಾನು ಯಜಮಾನ್ರಿಗೆ ಕೇಳೋದು, ಯಜಮಾನ್ರೆ ತಾವು ಏನೋ ಮೋದಿಯವ್ರನ್ನ ಬಹಳ ಹೊಗಳ್ತಾ ಇದ್ದೀರಾ, ಹೊಗಳಿ. ಈಗ ನಮ್ ಕೆಲಸ ಆಗ್ಬೇಕಾದ್ರೆ ಹೊಗಳೋದು ನಮ್ಮ ಸಮಾಜದಲ್ಲಿ ಸಾಮಾನ್ಯ. ಹಂಗೆ ಸ್ವಲ್ಪ ಹೊಗಳಿ ಮೋದಿಯವರಿಗೆ ದೊಡ್ಡ ಮನ್ಸು ಮಾಡಿ ರಾಜ್ಯದ ರೈತರಿಗೆ ಬರ್ಬೇಕಾದಂತ ಪರಿಹಾರ ಕೊಟ್ಬಿಡಿ ಸ್ವಾಮಿ, ಯಾಕೆ ರೈತರನ್ನ ಸತಾಯಿಸ್ತೀರಾ ಅಂತ ಹೇಳಿ ಅಕ್ಷಯ ಪಾತ್ರದ ಒಂದು ಸ್ಯಾಂಪಲ್ ತೋರಿಸ್ಬೋದಾಗಿತ್ತಲ್ಲ ಸ್ವಾಮಿ. ನನ್ಗೆ ಮೃಷ್ಟಾನ್ನ ಭೋಜನ ಬೇಡ, ಅಕ್ಷಯ ಪಾತ್ರದಲ್ಲಿ ಒಂದು ಅವಲಕ್ಕಿನಾದ್ರು ಸುಧಾಮನ್ಗೆ ಸಿಕ್ಕದಂಗೆ ನಮ್ಮ ರೈತರಿಗೆ ಒಂಚೂರು ಅವಲಕ್ಕಿ ಕೊಡಿಸ್ಬಿಟ್ಟಿದ್ದಿದ್ರೆ ನಾವು ಜೈ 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 ಅಂತ ಯಜಮಾನ್ರಿಗೂ ಜೈ ಹೇಳ್ತಾ ಇದ್ವಿ, ಮೋದಿಯವ್ರಿಗೂ ಜೈ ಹೇಳ್ತಾ ಇದ್ವಲ್ಲ ಸ್ವಾಮಿ. ಯಾಕೆ ಸ್ವಾಮಿ ನಾವು ಸುಪ್ರೀಂ ಕೋರ್ಟ್ಗೆ ಹೋಗ್ಬೇಕಾಗಿ ಬಂತು? ಅಪ್ಪರ್ ಭದ್ರಾದಲ್ಲಿ 5,300 ಕೋಟಿ ಕೊಡ್ತೀವಿ ಅಂತೇಳಿ ಒಂದ್ 53 ಕೋಟಿ ಆದ್ರೂ ಕೊಡ್ಬೋದಾಗಿತ್ತಲ್ಲ. 5,300 ಕೋಟಿ ಕೊಡ್ತೀವಿ ಅಂತ ಅವರೇ ಘೋಷಣೆ ಮಾಡಿ 53 ಪೈಸಾನು ಕೊಡ್ಲಿಲ್ಲ ಅಂದ್ರೆ ಅಕ್ಷಯ ಪಾತ್ರೆನ ಚೆಂಬ ಅದು. ಮೇಕೆದಾಟು ಯೋಜನೆಗೆ ಆಯ್ತು ಮಾಡೋಣ ಅಂತ ಒಂದು ಮಾತು ಹೇಳುವಷ್ಟು ಇಲ್ವಲ್ಲ ಉದಾರ್ತನ. ಮಾಡೋದು ಪರ್ಮಿಷನ್ ಕೊಡ್ಸೋದು. ಯಜಮಾನ್ರಿಗೆ ನಾನು ಕೇಳ್ತೀನಿ, ಯಜಮಾನ್ರೆ ಬೆಂಗಳೂರಲ್ಲಿ ನೀರ್ ಪ್ರಾಬ್ಲಮ್ಮೇ ಒಟ್ಟೋತಾಯ್ತಲ್ಲ ಯಜಮಾನ್ರೆ, ಮಂಡ್ಯಕ್ಕೆ ಈ ಬಾರಿ ಎರಡನೇ ಬೆಳೆ ಇಟ್ಕೊಳ್ಳೋ ಅಷ್ಟು ನೀರ್ ಸಿಗ್ತಾ ಇತ್ತಲ್ಲ ಯಜಮಾನ್ರೆ. ಅಯ್ಯೋ ಸ್ವಾಮಿ, ಇದು ಯಾವ್ದೋ ಮೇಕೆದಾಟಿಗೆ ಒಂದ್ ಪರ್ಮಿಷನ್ ಕೊಡಿ ಸ್ವಾಮಿ ಅಂತೇಳಿ ಹಿಂಗೆ ಒಂದ್ ಪತ್ರ ಹಿಂಗೆ ಇಟ್ಕೊಂಡು ಹೋಗಿ ಇಲ್ಲೊಂದ್ ಸ್ವಲ್ಪ ಸೈನ್ ಹಾಕಿ ಸ್ವಾಮಿ ಅಂತ ಹಾಕ್ಸ್ ಕೊಟ್ಬಿಟ್ಟಿದ್ರೆ ನಾವು ಇವತ್ತು ಯಜಮಾನ್ರಿಗೆ ಜೈ ಹೇಳ್ತಾ ಇದ್ವಿ. ಈಗ ನಿಮ್ದು ಅವ್ರದ್ದು ಸಂಬಂಧ ಬೆಳೆದು ಎಷ್ಟು ದಿನ ಆಯ್ತು? ವರ್ಷ ಆಗ್ತಾ ಬಂತು. ಏನ್ ಹೊಗಳಿದ್ದೆ ಹೊಗಳಿದ್ದು, ಇವರು ದಾರ್ಶನಿಕರು ಅಂತ ಒಬ್ರು ಹೇಳ್ತಾರೆ, ಇವ್ರು ಹೇಳ್ತಾರೆ ವಿಶ್ವಗುರು ಅಂತ ಇನ್ನೊಬ್ರು ಹೇಳ್ತಾರೆ. ನಾವು ಓಕೆ ಪರವಾಗಿಲ್ಲ, ಇಬ್ರು ಯಜಮಾನ್ರುಗಳು ಬಹಳ ಈ ಹೆಂಗಿದೆ ಅಂದ್ರೆ, ನಾನು ಕಾಲೇಜ್ಗೆ ಹೋದಾಗ ಯಾರನ್ನೂ ಲವ್ ಮಾಡಿರ್ಲಿಲ್ಲ. ಅಕ್ಷಯ ಪಾತ್ರೆ.